ಕೋವಿಡ್ ಮೈಸೂರಿನಲ್ಲಿ ಆರು ಜನರಿಗೆ ಇವತ್ತಿನವರೆಗೆ ರಿಪೋರ್ಟ್ ಆಗಿದೆ. ಅವರೆಲ್ಲರೂ ಕೂಡ ಪಾಸಿಟಿವ್ ಬಂದಿರತಕ್ಕಂಥವ್ರು. ಅವರು ಬೇರೆ ಅಸೋಸಿಯೇಟೆಡ್ ಡಿಸೀಸ್ಗಳಿರ್ತಕ್ಕಂಥವ್ರು, kidney problem, heart problem, lung problem, diabetic ಇರ್ತಕ್ಕಂಥವ್ರು, ಈ ಥರದವರು.
Diabetes.
ಸರ್, ಇಯರ್ ಎಂಡ್ ಅಲ್ಲಿ ಸರ್,
ಪ್ರವಾಸಿ ತಾಣ ಪ್ರವಾಸಿ ತಾಣಗಳನ್ನ ಪ್ರವಾಸಿ ತಾಣಗಳನ್ನ ಬಂದ್ ಮಾಡುವಂತ ಅವಶ್ಯಕತೆ ಏನಾದ್ರು ಇದೆಯಾ ಅಂತ ಸರ್?
ಆ
ರಾಜ್ಯದಲ್ಲಿ ಪ್ರವಾಸಿ ತಾಣಗಳು ಸರ್,
ಯಾಕಂದ್ರೆ ಇಯರ್ ಎಂಡ್ ಇರೋದ್ರಿಂದ ಎತ್ತಿ
ಏನೋ
ಕೇರಳದಿಂದ ಜಾಸ್ತಿ ಬರ್ತಾರೆ ಪ್ರವಾಸಿಗರು ಅಂತ ಸರ್.
ಈಗ ಯಾರು ಕೂಡ ಭಯ ಪಡಬೇಕಾದಂಥ, ಆತಂಕ ಪಡಬೇಕಾದಂಥ ಪರಿಸ್ಥಿತಿ ಇಲ್ಲ. ಆದರೆ ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂಥದ್ದು ಅತ್ಯಂತ ಅವಶ್ಯ. ನಾವೇನು ಹೇಳಿದ್ದೀವಿ, ನಿನ್ನೆ ಟೆಕ್ನಿಕಲ್ ಅಡ್ವೈಸರಿ ಕಮಿಟಿ ಭೇಟಿ ಮಾಡಿತ್ತು. ಅವ್ರು ಏನು ಹೇಳಿದ್ದಾರೆ ಅಂತಂದರೆ, ಎಲ್ಲಿ ಜನಸಂದಣಿ ಇದೆ, ಜನಸಂಪರ್ಕ ಜಾಸ್ತಿ ಮಾಡ್ತಾರೆ, ಅವರು ಮಾಸ್ಕ್ ಹಾಕಬೇಕು ಅಂತ ಹೇಳಿ.
ಸರ್, india ಮೈತ್ರಿಕೂಟದ ಸಭೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಪಿ ಎಂ ಮಾಡುವಂತಹದ್ದು ಪ್ರಸ್ತಾಪ ಮಾಡಿದ್ದಾರೆ ಅಂತ ನಿಮ್ಮ ಅಭಿಪ್ರಾಯ ಏನು ಸರ್?
ನನ್ನ ಅಭಿಪ್ರಾಯ ಏನೂ ಇಲ್ಲ. ಇಂಡಿಯಾದವ್ರು ಯಾರನ್ನು ತೀರ್ಮಾನ ಮಾಡ್ತಾರೆ ಅದನ್ನು ನೋಡೋಣ ಆಮೇಲೆ ಮುಂದೆ. ಇನ್ನೂ ಚುನಾವಣೆನೇ ಆಗಿಲ್ವಲ್ಲ,
ನಮ್ಮ karnataka ದವರ ಖರ್ಗೆ ಅವರು, ನಿಮ್ಮ ಅಭಿಪ್ರಾಯ ಏನು ಸರ್?
ಈಗ ಇನ್ನೂ ತೀರ್ಮಾನ ಆಗಿಲ್ಲ ರೀ. ಅದು ಇಂಡಿಯಾದಲ್ಲಿ ತೀರ್ಮಾನ ಆಗಬೇಕು, ಇಂಡಿಯಾದಲ್ಲಿ ತೀರ್ಮಾನ ಆಗಬೇಕು. ಅವ್ರು ಸಜೆಸ್ಟ್ ಮಾಡಿದ್ದಾರೆ, Mamata Banerjee has suggested it.
Sir, Zameer Ahmed ಅವ್ರ ಜೊತೆಗೆ ಸರ್ ಜಮೀರ್ ಅಹಮದ್ ಅವ್ರ ಜೊತೆಗೆ ತಾವು ಫ್ಲೈಟ್ ಅಲ್ಲಿ ಹೋಗಿದ್ದೀರಿ, ಐಷಾರಾಮಿ ಫ್ಲೈಟ್ ಅಲ್ಲಿ ಹೋಗಿದ್ದೀರಿ ಅಂತ ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಟೀಕೆ ಮಾಡಿ ಜಮೀರ್ ಅಹಮದ್ ಅವ್ರ ಜೊತೆಗೆ ಐಷಾರಾಮಿ ಫ್ಲೈಟ್ ಅಲ್ಲಿ ಹೋಗಿದ್ದೀರಿ ಅಂತ ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಟೀಕೆ ಮಾಡ್ತಾ ಇದೆ.
ಹಾಂ,
ಬರಗಾಲ ಟೈಮಲ್ಲಿ ಈ ಥರದೊಂದು ಬೇಕಾಗಿತ್ತ?
ಏನು narendramodi ಅವರು ಯಾತ್ರಲ್ಲಿ ತಿರುಗಾಡ್ತಾರೆ?
ಜೆಟ್ಟಲ್ಲಿ ಟ್ರಾವೆಲ್ ಮಾಡೋದು
ಹಾಂ, ಯಾತ್ರಲ್ಲಿ ತಿರುಗಾಡ್ತಾರಪ್ಪ, ಹೇಳಯ್ಯ ನೀನು.
Narendra Modi ಅವರು ಯಾವ ಥರ ತಿರುಗಾಡ್ತಾರೆ ಅಂತಾರೆ.
ಯಾತ್ರಲ್ಲಿ ತಿರುಗಾಡ್ತಾರೆ ಹೇಳ್ರಿ.
ಅವರು ಅವರು ಪ್ರೈವೇಟ್ ಫ್ಲೈಟ್ ಅಲ್ಲೇ ತಿರುಗಾಡೋದು, ಪ್ರೈವೇಟ್ ಜೆಟ್ ಅಲ್ಲೇ ತಿರುಗಾಡೋದು.
ಹಾ, ಅದನ್ನ ಆ ಪ್ರಶ್ನೆ ಕೇಳಿ ಅವ್ರಿಗೆ, ಬಿಜೆಪಿ ಅವ್ರಿಗೆ ಬಿಜೆಪಿ ಅವರಿಗೆ please ask that question to B J P people.
ಅಲ್ಲಲ್ಲ, ಪ್ರಶ್ನೆ ಅಲ್ಲ ಸರ್. ಸರ್ ಇಂಥ
Please ask this question to B J P people. Narendra Modi ಯಾವ ವಿಮಾನದಲ್ಲಿ ತಿರುಗಾಡ್ತಾರೆ?
ಅರವತ್ತು ಸೀಟ್ ಇರುತ್ತೆ ಸರ್ ಅದರಲ್ಲಿ, ಸಿಕ್ಸ್ಟಿ ಸೀಟರ್ಸ್.
ಹಾ, ಒಬ್ಬರೇ ತಿರುಗಾಡ್ತಾರಲ್ಲ, ಯಾಕೆ ಹೇಗೆ ತಿರುಗಾಡ್ತಾರೆ? ಹಾ, ಏನೋ ಹೇಳ್ತಾರೆ ಬಿಜೆಪಿ ಅವರು ಹೇಳ್ತಾರೆ.
ಅಲ್ಲಲ್ಲ ಅಲ್ಲಲ್ಲ ಸರ್, ಅಲ್ಲಲ್ಲ ಜಮೀ ಅಲ್ಲಲ್ಲ ಸರ್, ಅಲ್ಲ ಸರ್.